ಬಜೆಟ್ ನಂತರದ ಚರ್ಚೆ ಇದು. ಹಲವು ಜನ ನಮ್ಮ ಪ್ಯಾನೆಲ್ನಲ್ಲಿದ್ದಾರೆ. ಆರ್ಥಿಕ ತಜ್ಞರು, ತೆರಿಗೆ ತಜ್ಞರು ಆದ ವಿಜಯ್ ರಾಜೇಶ್ ಅವರು ಜಾಯ್ನ್ ಆಗಿದ್ದಾರೆ. ಕಾರ್ಯಕ್ರಮಕ್ಕೆ ಸ್ವಾಗತ ವಿಜಯ್ ರಾಜೇಶ್ ಅವರೇ. JDS ವಕ್ತಾರರ ಪ್ರತಿಕ್ರಿಯೆಯನ್ನು ತೆಗೆದುಕೊಳ್ತಾ ಇದ್ದೀನಿ. ಕರ್ನಾಟಕಕ್ಕೆ ಏನು ಸಿಗಲಿಲ್ಲ ಅನ್ನೋ ಪ್ರಶ್ನೆಗೆ ತಮ್ಮಿಂದ ಉತ್ತರ ಬರಬೇಕಾಗತ್ತೆ.
ಇಲ್ಲ, ಆ್ಯಕ್ಚುಲಿ ನಾವಿಲ್ಲಿ ಕರ್ನಾಟಕಕ್ಕೆ ಏನು ಸಿಗಲಿಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಈಗ ಒಂದು ನೀರಾವರಿ ಪ್ರಾಜೆಕ್ಟು ಅಂತ ಅಂದ್ಕೊಳ್ಳೋಣ, ಒಂದು ಡ್ಯಾಮ್ ಆಗಿರುತ್ತೆ. ಆ ಡ್ಯಾಮ್ ಆದಾಗ ಎಲ್ಲ ಕಡೆಗೂ ನೀರು ಹರಿಬೇಕಾರೋದು ಸೂಕ್ತ. ಈಗ ಬಳ್ಳಾರಿಲಿ ಒಂದು ಡ್ಯಾಮ್ ಇದೆ, ಎಲ್ಲೆಲ್ಲಿಗಾಗಬೇಕೋ ಚಾನಲ್ಗಳು. ಈಗ ಮೈಸೂರು ಇವತ್ತು ತುಂಬ ಚೆನ್ನಾಗಿ ಅಭಿವೃದ್ಧಿ ಆಗಿದೆ ಅಂದರೆ ಯಾಕೆಂದರೆ ಚಾನಲ್ಗಳಾಗಿದೆ. ಇವತ್ತು ಕರ್ನಾಟಕದಿಂದ ರಮೇಶ್ ಬಾಬು ಅವರು ಹೇಳಿದ್ರು 4.5 ಲಕ್ಷ ಕೋಟಿಯಷ್ಟು GST ಹೋಗ್ತಾ ಇದೆ ಅಂದರೆ ಇಲ್ಲಿ ಅಭಿವೃದ್ಧಿ ಆಗಿದೆ. ಆಮೇಲೆ ಒಂದು ಎಜುಕೇಷನ್ ಲೆವೆಲ್ ಸ್ವಲ್ಪ ಜಾಸ್ತಿ ಆಗಿದೆ. ಈಗ ಕೇಂದ್ರ ಸರ್ಕಾರದಿಂದ ಈಗ ರೈಲ್ವೇಸ್ ಬಗ್ಗೆ ಮಾತಾಡ್ತಾ ಹೋಗ್ತೀವಿ. ರೈಲ್ವೇಸಲ್ಲಿ ತುಮಕೂರ್ಗೆ 549 ಕೋಟಿ, ರಾಯದುರ್ಗಕ್ಕೆ ತುಮಕೂರು ಟು ದಾವಣಗೆರೆಗೆ 549 ಕೋಟಿ, ರಾಯದುರ್ಗ ಟು ತುಮಕೂರಿಗೆ 450 ಕೋಟಿ, ಗದಗದಿಂದ 549 ಕೋಟಿ. ಈಗ ಕಿಸಾನ್ ಯೋಜನೆಯಲ್ಲಿ 3 ಲಕ್ಷದಿಂದ 5 ಲಕ್ಷಕ್ಕೆ ಏರಿಸಿದ್ದಾರೆ. ಸೊ ಇವೆಲ್ಲ ಏನಂದರೆ ಅಲ್ಲಿ ಹೌದು, ಕಿಸಾನ್ ಕೊಡ್ತಾ ಇದ್ದಂಥ ಸಾಲಗಳನ್ನ ಯಾವುದೇ ಒಂದು ದೇಶ ಅಭಿವೃದ್ಧಿ ಆಗಬೇಕು ಅಂದರೆ ಬರೀ ಇಂಡಿವಿಜುವಲ್ ಆಗಿ ಒಂದೇ ಕೊಡ್ತೀವಿ ಅಂತಲ್ಲ.
ಕಿಸಾನ್ ಕ್ರೆಡಿಟ್ ಕಾರ್ಡ್
ಈಗ ಕಿಸಾನ್ ಕ್ರೆಡಿಟ್ ಕಾರ್ಡ್ ಕೊಡ್ತಾ ಇದ್ದಾರೆ, ಇಡೀ ದೇಶಕ್ಕೆ ಕೊಡ್ತಾ ಇದ್ದಾರೆ. ಯಾಕೆ ಕರ್ನಾಟಕದಲ್ಲಿ ರೈತರಿಲ್ವಾ, ಅವ್ರಿಗೆ ಸಿಗ್ತಾ ಇಲ್ವಾ? ಯಾಕೆ ಅದನ್ನು ನಾವು ಯೋಚನೆ ಮಾಡಬಾರ್ದು? ಈಗ ಫೆಲೋಶಿಪ್ ಕೊಡ್ತಾ ಇದ್ದಾರೆ, ಪ್ರಧಾನಮಂತ್ರಿ ಫೆಲೋಶಿಪ್ಪು 10,000 ಜನರಿಗೆ.
10,000 ಜನರಿಗೆ.
ಸೊ ಫೆಲೋಶಿಪ್ ಮಾಡ್ತಾ ಇರೋರು ಕರ್ನಾಟಕದಲ್ಲಿ ಎಷ್ಟು ಜನ ಇದ್ದಾರೆ, ಅದನ್ನು ಯೋಚನೆ ಮಾಡ್ಬೇಕಂತೆ.
ಯೋಚನೆ ಮಾಡೋದು ಸರಿ ಇದೆ.
ಯಾವುದೋ ಒಂದು ಅಭಿವೃದ್ಧಿ ಆಗ್ತಾ ಇದೆ ಅಂದಾಗ
2024ರ ನಿಮ್ಮ ಮೈತ್ರಿ ಆಗೋಕ್ಕಿಂತ ಮುಂಚೆ ನೀವು ಯೋಚನೆ ಮಾಡ್ತಿರ್ಲಿಲ್ಲ, ಈಗ ಮೈತ್ರಿ ಆಗಿದೆ ಅಂತ ಹಿಂಗೆಲ್ಲ ಯೋಚನೆ ಮಾಡ್ತೀವಿ.
ಡೆವಲಪ್ಮೆಂಟ್ ಆಗಿರೋದ್ರ ಬಗ್ಗೆ ನಾವು ಯಾವುದೇ ಈಗ ನಮ್ಮ ಕಾಂಗ್ರೆಸ್ ವಕ್ತಾರರು ಕೂಡ ಅದನ್ನು ಅಲ್ಲಿ
ನಾನು ನಿಮ್ಮ ಜೊತೆ 19, 20, 21, 22 ಬಜೆಟ್
ಅಲ್ಲಲ್ಲ, ಈ ಪ್ರಶ್ನೆ
ಖಂಡಿತವಾಗ್ಲೂ
ಕೂತಿದ್ದೀನಿ.
ಎಲ್ಲಿಂದ ಬರ್ತಾ ಇದೆ ಅಂತ ರಾಜುಗೌಡ್ರೆ ನಿಮಗೂ ಗೊತ್ತು.
ಕಾಂಗ್ರೆಸ್ ಅಲ್ಲಲ್ಲ, ಈಗ ಕಾಂಗ್ರೆಸ್ ವಕ್ತಾರರು ಕೂಡ ಒಳ್ಳೇದಾಗಿರೋದನ್ನ ಶ್ಲಾಘಿಸಿದ್ದಾರೆ.
ಈಗ ರೈತರು ಬಿಹಾರದಲ್ಲೂ ಇದ್ದಾರೆ.
ಆಮೇಲೆ
ರೈತರು, ಬೀದಿ ಬದಿಯ ವ್ಯಾಪಾರಿಗಳು, ವಿದ್ಯಾರ್ಥಿಗಳು ಬಿಹಾರದಲ್ಲೂ ಇದ್ದಾರೆ. ಆದರೂ ಬಿಹಾರ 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 ಅಂತ ಹೆಂಗೆ ಭಾಷಣದುದ್ದಕ್ಕೂ ಹೆಸರು ಬಿಹಾರದ ಹೆಸರು ಬಂತಲ್ಲ, ಹಂಗೆ ಕರ್ನಾಟಕದ ಹೆಸರು ಬರಬೇಕಾಗಿತ್ತು ಅಂತ ನಿರೀಕ್ಷೆ.
ಖಂಡಿತವಾಗ್ಲು ಅಜಿತ್, ಇಲ್ಲಿ ಏನಾಗ್ತದೆ, ನಾವು ಯಾವಾಗ್ಲೂ ಕೆಲವು ಸತಿ ತಪ್ಪಾದಾಗ ಒಪ್ಕೊಳ್ಳುವಂಥ ಮನಸ್ಥಿತಿ ಬೆಳೆಸ್ಕೋಬೇಕು, ಆಮೇಲೆ ಒಳ್ಳೇದಾದಾಗ ಸ್ವೀಕರಿಸುವಂಥ ಮನಸ್ಥಿತಿ ಬರಬೇಕು.
ಆಯ್ತು, ಈಗ ಒಪ್ಕೋತಿದ್ದೀರಾ?
ಅತಿ ಹೆಚ್ಚಾಗ ಈಗ ನೋಡಿ, ಕೆಲವು ನಮ್ಮ ಕರ್ನಾಟಕಕ್ಕೆ ಸಿಗದೇ ಇರುವಂಥ ಫೆಸಿಲಿಟಿಗಳ ಬಗ್ಗೆ ನಾವು ಕೂಡ ಚರ್ಚೆಗೆ ಒಳಪಡ್ತೀವಿ, ಅದ್ರ ಬಗ್ಗೆ ಎರಡು ಮಾತಾಡೋಂಗಿಲ್ಲ. ಯಾಕಂದರೆ ಈ ಕರ್ನಾಟಕಕ್ಕೆ ಎಲ್ಲೋ ಒಂದು ಕಡೆ ಕಡಿಮೆ ಆಗಿದೆ ಅಂತ ಕೇಳೋ ಪ್ರಯತ್ನ ನಾವು ಮಾಡ್ತೀವಿ. ಸಾಕಷ್ಟು ವಿಚಾರದಲ್ಲಿ, ನೀರಾವರಿ ವಿಚಾರಗಳಲ್ಲಿ ಕುಮಾರಣ್ಣವ್ರು ಯಾವಾಗಲೂ ವಿಚಾರ ಎತ್ತಿದ್ದಾರೆ. ಮತ್ತು ಭದ್ರಾವತಿ ಉಕ್ಕು ಕಾರ್ಖಾನೆ ವಿಚಾರದಲ್ಲಿ ನಮಗಾದಂಥ ನ್ಯಾಯದ ಬಗ್ಗೆ ಚರ್ಚೆ ಮಾಡಿದ್ದಾರೆ, ಅಲ್ಲಿಗೆ ತರುವಂಥ ಒಂದು ಪ್ರಯತ್ನ ಮಾಡಿದ್ದಾರೆ. ನಮಗೇನೇನು ಬೇಕು ಅನ್ನೋ ಫೆಸಿಲಿಟಿಗಳನ್ನ ನಾವು ಕೇಳ್ಕೊಂಡಿದ್ದೀವಿ. ಕೇಂದ್ರ ಬಡ್ಜೆಟ್ನಲ್ಲಿ ಕೇಂದ್ರದಲ್ಲಿ ಏನೇನು ಕೊಡಬೇಕು ಅನ್ನೋದನ್ನು ಅವರು ಡಿಸೈಡ್ ಮಾಡ್ಕೊಂಡಿರ್ತಾರೆ. ಯಾಕೆ ಹಂಗಾರೆ ಕೇಂದ್ರಕ್ಕೆ ನಾವು ಸಪೋರ್ಟ್ ಮಾಡಬಾರ್ದಾ? ಸೊ ನೋಡಿ, RDPRಗೆ ನಿಜವಾಗ್ಲೂ ಹೇಳ್ತೀನಿ, ಗ್ರಾಮೀಣಾಭಿವೃದ್ಧಿಗೆ ಬೇಕಾದಂಥದ್ದು 2,66,817 ಲಕ್ಷ ಕೋಟಿ ಕೊಟ್ಟಿದ್ದಾರೆ. ಸೊ ಇಲ್ಲಿ ನಮ್ಮ ರಾಜ್ಯದಲ್ಲೂ ಸಾಕಷ್ಟು, ಈಗ ಕರ್ನಾಟಕ ರಾಜ್ಯ ಎಷ್ಟು ಕೊಡ್ತಾರೆ ಬಡ್ಜೆಟ್ಟು. ಆಮೇಲೆ ಸಮಾಜ ಕಲ್ಯಾಣ, ನಮ್ಮ ಕರ್ನಾಟಕದಲ್ಲಿ ಸಮಾಜ ಕಲ್ಯಾಣಕ್ಕೆ ತುಂಬ ಜಾಸ್ತಿ ಒತ್ತು ಕೊಡ್ತೀವಿ. ಆದರೆ ಸೆಂಟ್ರಲ್ನಲ್ಲಿ 60,000 ಕೋಟಿ, 60 ಲಕ್ಷ ಕೋಟಿನ ಕೊಡುವಂಥ 60,000 ಕೋಟಿ, 60,052 ಕೋಟಿನ ಕೊಡ್ತಾ ಇದ್ದಾರೆ.
ಲಕ್ಷ ಕೋಟಿ, 1,000 ಕೋಟಿ.
ಸೊ ಇಲ್ಲಿ ಏನು ಕಡಿಮೆ ಇದೆ, ಅಲ್ಲಿ ಏನು ಜಾಸ್ತಿ ಏನಿದೆ, ಮತ್ತು ಯಾವ ರೀತಿ ಡೆವಲಪ್ಮೆಂಟ್ಗಳಿಗೆ ನಾವು ಸಪೋರ್ಟಿವ್ ಆಗ ಹೋಗಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿಕೊಂಡು ಅಲ್ಲಿಂದ ಮುಂದಕ್ಕೆ ಹೋಗ್ಬೇಕೇ ವಿನಃ ಈಗ BJPಯವ್ರು ಏನೂ ಕೇಳಲಿಲ್ಲ.
ಓಕೆ
ಸರಿ ಸ್ವಾಮಿ, ನೀವು ಇಲ್ಲಾದಂಥ ತುಂಬ ವಿಚಾರಗಳಲ್ಲಿ ಎಷ್ಟು ಸಾರಿ BJPಯವ್ರನ್ನ ಸರ್ವಪಕ್ಷದ ನಿಯೋಗನ ಕರ್ಕೊಂಡು ನೀವು ಕೇಂದ್ರಕ್ಕೆ ಮನವಿ ಕೊಡೋ ಪ್ರಯತ್ನ ಮಾಡಿದ್ದೀರಿ, ನಿಮ್ಮಷ್ಟು ಮಾಡಿದ್ರಿ. ಮೇಕೆದಾಟು ವಿಚಾರ ಬಂದ್ರಿ, ಕಳೆದ ಇದರಲ್ಲಿ ಭದ್ರಾ ಮೇಲ್ದಂಡೆ ಯೋಜನೆಗೆ 5,300 ಕೋಟಿ ಕೊಡಬೇಕಾಗಿತ್ತು, ಕೊಟ್ಟಿಲ್ಲ. ಅದನ್ನು ನಾವು ನಿಜವಾಗ್ಲೂ ಹೇಳ್ತೀವಿ, ಕೊಡಲೇಬೇಕಾಗಿತ್ತು. ಈ ರಾಜ್ಯದ ಸರ್ವತೋಮುಖ ಅಭಿವೃದ್ಧಿಗಾಗಿ ಬೇಕಾಗಿತ್ತದು, ಹೌದು ಕೊಡಬೇಕಿತ್ತು. ಅದನ್ನು ನಾವು ಪುಷ್ ಮಾಡೋಣ. ಯಾಕೆಂದರೆ ಈ ರಾಜ್ಯದ ಅಭಿವೃದ್ಧಿಗೆ ನಾವು ಬರೀ ನೆಗೆಟಿವ್ ಮಾಡ್ತಾನೇ ಹೋದರೆ ಕೇಂದ್ರದ ಜೊತೆ ಸಾಮರಸ್ಯ ಬೆರೆಸ್ಕೊಂಡು ಹೋಗ್ಬೇಕೇ ವಿನಃ ಬರೀ ನೆಗೆಟಿವ್ ಮಾಡ್ತಾ ಹೋದರೆ ಎಲ್ಲಿ ಡೆವಲಪ್ಮೆಂಟ್ ಸಾಧ್ಯ? ಕೇಳೋವಂಥ ಪ್ರಯತ್ನ ಮಾಡ್ಬೋದಾಯಿತು. ಮೇಕೆದಾಟು ಯೋಜನೆಗೆ ನೀವು ಸರ್ವಪಕ್ಷದ ನಿಯೋಗ ಕರೆದು ಕರ್ಕೊಂಡು ಹೋಗ್ಬೋದಾಯ್ತಲ್ಲ, ಯಾಕೆ ಕರ್ಕೊಂಡು ಹೋಗಲಿಲ್ಲ? ಅದನ್ನು ಯೋಚನೆ ಮಾಡಬೇಕಾಗ್ತದೆ. ಆಮೇಲೆ ಈ ರಾಜ್ಯದ ಅಭಿವೃದ್ಧಿಗೆ ಏನೇನು ಬೇಕು ಅನ್ನೋದ್ರ ಬಗ್ಗೆ ಕೂಡ ನೀವು ಸಾಕಷ್ಟು ಇದು ಕೊಟ್ಟಿದ್ದೀವಿ ಅಂತ ಹೇಳಿದ್ರೆ ಅವರು ಅವ್ರ ಬಡ್ಜೆಟ್
ಅಂದರೆ ನಿರ್ಮಲಾ ಸೀತಾರಾಮನ್ ಅವ್ರು ಕರ್ನಾಟಕಕ್ಕೇನು ಕೊಡದೇ ಇರೋದಕ್ಕೆ ಕಾಂಗ್ರೆಸ್ನವ್ರು ಸರ್ವಪಕ್ಷ ನಿಯೋಗ ಕರ್ಕೊಂಡು ಹೋಗದೇ ಇರೋದು ಕಾರಣ ಅಂತನ?
ಅದು ಒಂದೇ ಕಾರಣ ಅಲ್ಲ. ಯಾಕೆ ಈಗ ಒಂದು ವಿಚಾರದಲ್ಲಿ ಬರೀ ಒಂದೇ ಒಂದು ಕಾರಣ ಅಂತಲ್ಲ, ಡೆವಲಪ್ಮೆಂಟ್ಗೆ ಏನೇನು ಬೇಕು ಚರ್ಚೆ ಕೂಡ ಮಾಡಬೇಕಾಗಿತ್ತಲ್ವಾ?
ಓಕೆ, ಎಸ್, ಬನ್ನಿ, ನಾನು ವಿಜಯ ರಾಜೇಶ್ ಅವರನ್ನು ಮಾತಾಡ್ತೀನಿ.
ಸರ್ವಪಕ್ಷದ ಜೊತೆ ಚರ್ಚೆ ಮಾಡಬೇಕಿತ್ತು. ಮಾಡಿಲ್ಲ ಅಂದರೆ ಯಾರು ತಪ್ಪಾಗ್ತವೆ?
ಈ ಬಜೆಟ್ನ ಟೇಕ್ ಅವೇ ನಾನು ನಾಳೆಯ ಪೇಪರ್ನ ಹೆಡ್ಲೈನನ್ನು ಇವತ್ತೇ ಹೇಳಿಬಿಟ್ಟೆ, 12 ಲಕ್ಷದವರೆಗಿನ ಆದಾಯದಾರರಿಗೆ ತೆರಿಗೆ ಇಲ್ಲ ಅಂತ, ಝೀರೋ ಟ್ಯಾಕ್ಸ್.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.